Agni, forever on fire.
I P L card ರದ್ದು ಮಾಡಿರೋ ಸರ್ಕಾರದ ವಿರುದ್ಧ ಬಿಜೆಪಿ ಸಮರ ಸಾರೋದಕ್ಕೆ ಮುಂದಾಗಿದೆ. ಎಕ್ಸ್ ಖಾತೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪವನ್ನ ಮಾಡಿದ್ದಾರೆ. ಅನ್ನಭಾಗ್ಯದ ಹೊರೆ ಹೊರೋದಕ್ಕಾಗದೆ ಲಕ್ಷಾಂತರ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಕೆಲ ಕಾರ್ಡ್ಗಳ ರದ್ದು ಕೂಡ ಆಗಿದೆ. ತೆರಿಗೆದಾರರು ಸರ್ಕಾರಿ ನೌಕರರಿಗೆ ಉಚಿತ ಅಕ್ಕಿ ಕೊಡಬೇಕಾ ಅಂತ ಹೇಳಿದ್ದಾರೆ. ಹಾಗಾದ್ರೆ ಶಕ್ತಿ ಯೋಜನೆಯಡಿ ತೆರಿಗೆದಾರರು ಸರ್ಕಾರಿ ನೌಕರರು ಓಡಾಡ್ತಾ ಇಲ್ವಾ? ಗೃಹ ಜ್ಯೋತಿಯಡಿ ತೆರಿಗೆದಾರರು ಸರ್ಕಾರಿ ನೌಕರರು ಫ್ರೀ ಕರೆಂಟ್ ಪಡಿತಿಲ್ವಾ? ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆಯಲ್ಲೂ ಶೀಘ್ರದಲ್ಲೇ ಕೊಕ್ಕು ನೀಡಲಾಗುತ್ತಾ? ಈ ಸರ್ಕಾರಕ್ಕೆ ಒಂದು ದೂರದೃಷ್ಟಿ, ಪೂರ್ವ ಸಿದ್ಧತೆ ಯಾವುದೂ ಕೂಡ ಇಲ್ಲ. ಈಗ ಗ್ಯಾರಂಟಿಗಳು ನುಂಗಲಾರದ, ಉಗಿಯಲಾರದ ಬಿಸಿ ತುಪ್ಪವಾಗ್ಬಿಟ್ಟಿದೆ ಅಂತ ಟ್ವೀಟ್ ಮಾಡೋದ್ರ ಮೂಲಕ ವಾಗ್ದಾಳಿ ನಡೆಸಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಅಂತ ಬಂದಾಗ ಸಿಎಂ ಸಿದ್ದರಾಮಯ್ಯನವರು ಆ ಘೋಷಣೆ ಮಾಡೋದಕ್ಕೂ ಮುಂಚೆ ಒಂದು ಮಾತನ್ನ ಹೇಳಿದ್ರು. ಈ ಗ್ಯಾರಂಟಿಗಳನ್ನ ನೀವು ಪಡ್ಕೋಬೇಕೋ ಬೇಡವೋ ಅನ್ನೋದು ನಿಮ್ಗೆ ಬಿಟ್ಟಿದ್ದು. ನೀವು ಒಂದ್ ಸ್ವಲ್ಪ ಐಷಾರಾಮಿ ಜೀವನ ನಡೆಸ್ತಾ ಇದ್ದೀರಾ, ಶ್ರೀಮಂತರಾಗಿದ್ದೀರಾ, ಮಧ್ಯವರ್ಗದವರು ಅಂತ ಅಂದ್ರೆ ಈ ಗ್ಯಾರಂಟಿಗಳಿಂದ ದೂರ ಉಳಿರಿ ಅನ್ನೋದನ್ನ ಕೂಡ ಹೇಳಿದ್ರು. ಬಟ್ ಇದನ್ನ ವಿಪಕ್ಷದವರು ಗಮನದಲ್ಲಿ ಇಡಬೇಕಿದೆ. ಈ ಹಿಂದೆ ನರೇಂದ್ರ ಮೋದಿ ಅವರು ಕೊಟ್ಟಂತಹ ಸ್ಕೀಮ್ನಲ್ಲೂ ಕೂಡ ಹೇಳಿದ್ರು, ಕೆಲವೊಂದು ಯೋಜನೆಗಳು ನಿಮಗ್ ಬೇಡ ಅಂತಂದ್ರೆ ಆ ಯೋಜನೆಗಳ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನೀವು ಅನರ್ಹರು ಅಂತಂದ್ರೆ ಪಡ್ಕೊಳ್ಬೇಡಿ ಅಂತ. ಬಟ್ ಅದು ಜನರಿಗೆ ಬಿಟ್ಟಂತಹ ವಿಚಾರ. ಬಿ ಪಿ ಎಲ್ ಕಾರ್ಡನ್ನ ನಾವು ಮಾಡ್ಕೋಬೇಕು, apl ಕಾರ್ಡನ್ನ ಮಾಡ್ಕೋಬೇಕು, ತುಂಬಾ ಜನರು ಅರ್ಹರಿರ್ತಾರೆ, ಅವ್ರಿಗೆ ಹೋಗ್ಬೇಕಾಗಿರುವಂತ ಕಾರ್ಡನ್ನ ನಾವ್ ಯಾಕೆ ಮಾಡ್ಕೊಳ್ಬೇಕು ಅಂತ ಸ್ವತಃ ಅದು ಜನರಿಗೆ ಬರ್ಬೇಕಾಗುತ್ತೆ. ಈಗ ಈ ಬಿ ಪಿ ಎಲ್ ಕಾರ್ಡ್ ರದ್ದಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ. ಐಷಾರಾಮಿ ಕಾರುಗಳನ್ನ ಇಟ್ಕೊಂಡಿರ್ತಾರೆ, ಬಂಗಲೆ ಇಟ್ಕೊಂಡಿರ್ತಾರೆ, ಸರ್ಕಾರಿ ನೌಕರರಾಗಿರ್ತಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಇಂಥವರಿಗೆಲ್ಲ ಕೂಡ ಬಿ ಪಿ ಎಲ್ ಕಾರ್ಡ್ ಅನ್ನ ಕೊಟ್ಬಿಟ್ರೆ ಅರ್ಹರೇನಿದ್ದಾರೆ ಅವ್ರಿಗೆ ನಾವು ಅನ್ಯಾಯ ಮಾಡ್ದಂಗಾಗುತ್ತೆ. ಹಾಗಾಗಿ ಯಾರು ಅನರ್ಹರಿದ್ದಾರೋ ಅವರ ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಒಂದು ಯೋಜನೆ ಅಂತ ಬಂದ್ರು, ವೆಲ್ಫೇರ್ ಸ್ಕೀಮ್ ಅಂತ ಬಂದ್ರು ಕೂಡ ಆ ಸ್ಕೀಮ್ ಅನ್ನ ನಾವು ಪಡ್ಕೊಳ್ಬೇಕೋ ಬೇಡ್ವೋ, ನಮ್ಗಿಂತ ಕೆಳಮಟ್ಟದಲ್ಲಿ, ನಮ್ಗಿಂತ ಕೀಳ್ಮಟ್ಟದ ಜೀವನವನ್ನ ಪಾಪ ಅನೇಕರು ಕಳೀತಾ ಇರ್ತಾರೆ, ಅಂಥವ್ರಿಗಂಥ ಯೋಜನೆಗಳನ್ನ ಬಿಟ್ಕೊಡ್ಬೇಕು ಅನ್ನುವಂಥದ್ದು ಶ್ರೀಮಂತ ವರ್ಗಕ್ಕೆ ಬರ್ಬೇಕಾಗುತ್ತೆ. ಆ ನಿಟ್ಟಿನಲ್ಲೇ ಸಿದ್ದರಾಮಯ್ಯನವರು ಕೂಡ ಈ ಹಿಂದೆ ಈ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋದಕ್ಕೂ ಮುಂಚೆನೆ ಹೇಳಿದ್ರು. ಅಂದ್ರೆ ಈ ಶಕ್ತಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅದೇ ರೀತಿಯಾಗಿ ಯುವ ನಿಧಿ ಇರ್ಬೋದು. ನೀವೆಲ್ಲರೂ ಕೂಡ ಒಂದಷ್ಟು ನಿಮ್ಮ ಜೀವನವನ್ನ ಒಂದು ಮಟ್ಟಕ್ಕೆ ಕಂಡ್ಕೊಂಡಿದ್ದೀರಾ, ನೀವು ಶ್ರೀಮಂತ ವರ್ಗ ಇದ್ದೀರಾ, ಮಧ್ಯಮ ವರ್ಗದವರಿದ್ದೀರಾ ಅಂದ್ರೆ ಅಂಥವ್ರು ಈ ಯೋಜನೆಗಳನ್ನ ಬಳಸ್ಕೊಳ್ಳೋಕ್ ಹೋಗ್ಬೇಡಿ, ಅದು ಸ್ವತಃ ನಿಮ್ಗೆ ಬರ್ಬೇಕಾದಂಥ ಒಂದು ಮನವರಿಕೆ ಅನ್ನೋದನ್ನ ಕೂಡ ಹೇಳಿದ್ರು. ಆದ್ರೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒಂದು ಸುದೀರ್ಘವಾದಂಥ ಟ್ವೀಟ್ ಅನ್ನ ಮಾಡಿದ್ದಾರೆ. ಈ ರೀತಿ ನೀವು ಸರ್ಕಾರಿ ನೌಕರರಿಗೆ ಅಥವಾ ಶ್ರೀಮಂತರಿಗೆ ಇಂಥ ಯೋಜನೆಗಳನ್ನ ಕೊಡಬಾರ್ದು ಅಥವಾ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಬೇಕು ಅಂತ ಹೇಳ್ತಿದ್ದಿರಲ್ಲ, ಹಾಗಾದ್ರೆ ಶಕ್ತಿ ಯೋಜನೆಯನ್ನು ಕೂಡ ಸರ್ಕಾರಿ ನೌಕರರು ಬಳಸ್ತಿರ್ತಾರೆ, ಅವರಿಗೂ ಕೂಡ ಇದರಲ್ಲಿ ನೀವು ಬ್ರೇಕ್ ಮಾಡ್ತೀರಾ? ಈ ಯೋಜನೆಗಳನ್ನು ಕೂಡ ಅವ್ರಿಗೆ ತಲುಪ್ತಾ ಇರೋ ರೀತಿಯಾಗಿ ಮಾಡ್ತೀರಾ? ಗೃಹ ಜ್ಯೋತಿ ಯೋಜನೆಯಲ್ಲೂ ಕೂಡ ನೀವು ಒಂದಷ್ಟು ಸರ್ಜರಿ ಮಾಡ್ತೀರಾ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕಾಮನ್ ಆಗಿ ವಿಪಕ್ಷ ಅಂತ ಬಂದಾಗ ಒಂದು ಆಡಳಿತಾರೂಢ ಪಕ್ಷದ ಕಾವಲು ನಾಯಿಯಾಗಿ ಇರಬೇಕು ನಿಜ, ಆದ್ರೆ ಜನರಿಗೆ ಯಾವ್ದು ತಲುಪಬೇಕು, ಯಾವುದನ್ನ ರೀಚ್ ಮಾಡುವಂತ ಸಂದರ್ಭದಲ್ಲಿ ನಾವು ಹೇಗಿರ್ಬೇಕು ಅನ್ನೋದು ವಿಪಕ್ಷರಿಗೂ ವಿಪಕ್ಷಕ್ಕೂ ಗೊತ್ತಿರ್ಬೇಕು, ವಿಪಕ್ಷ ನಾಯಕನಿಗೂ ಗೊತ್ತಿರ್ಬೇಕು. ಅಂದ್ರೆ ಬಿಜೆಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಶೋಭಾ ಕರಂದ್ಲಾಜೆ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳಿದ್ದಾವೆ, ಅನರ್ಹರಿಗೂ ಸಿಕ್ಕಿದೆ, ರದ್ದು ಮಾಡಬೇಕು ಅಂತ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಬಿಜೆಪಿಗರ ಪ್ರತಿಕ್ರಿಯೆ ಕೊಡೋದು ಒಳ್ಳೇದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಬಿಜೆಪಿ ಅಧಿಕಾರದಲ್ಲಿದ್ದಾಗಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಲೆಕ್ಕಾಚಾರಗಳಾಗ್ತಾ ಇತ್ತು, ಬಟ್ ಅದು ಸರ್ಜರಿ ಆಗ್ಲಿಲ್ಲ. ಬಟ್ ಈಗ ಬಿ ಪಿ ಎಲ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮೇಜರ್ ಸರ್ಜರಿಗೆ ಸರ್ಕಾರ ಮುಂದಾಗಿದೆ. ಆರ್ ಅಶೋಕ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿದ್ದಾರೆ. ಏನ್ ಡೀಟೇಲ್ಸ್ ಇದೆ?
ಸೌಖ್ಯ, ಬಿಪಿಎಲ್ ಕಾರ್ಡ್ ರದ್ದತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ನಿಲುವನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಖಂಡಿಸಿದ್ದಾರೆ. ಅನ್ನಭಾಗ್ಯದ ಹೊರೆಯನ್ನ ಹೊರಲಾರದೆ ಲಕ್ಷಾಂತರ ಜನರ ಬಿಪಿಎಲ್ ಕಾರ್ಡ್ ಅನ್ನ ಸರ್ಕಾರ ರದ್ದು ಮಾಡ್ತಾ ಇದೆ. ಸರ್ಕಾರ ಇದರಲ್ಲಿ ತೆರಿಗೆದಾರರಿಗೆ, ಸರ್ಕಾರಿ ನೌಕರರಿಗೆ ಉಚಿತವಾಗಿ ಅಕ್ಕಿಯನ್ನು ಕೊಡಬೇಕಾ ಅನ್ನುವಂತ ಪ್ರಶ್ನೆಯನ್ನ ಮುಂದಿಟ್ಟುಕೊಂಡು ಬಡವರ ಹೊಟ್ಟೆಯ ಮೇಲೆ ಹೊಡೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನುವಂತ ಗಂಭೀರ ಆರೋಪವನ್ನು ಅವರು ಮಾಡಿದ್ದಾರೆ. ಅಂದ್ರೆ ಈಗಿನ ದಿನಗಳಲ್ಲಿ ಬಿಪಿಎಲ್ ಕಾರ್ಡ್ ಅನ್ನೋದು ಸಾಮಾಜಿಕ ಮಾನದಂಡದ ಭಾಗವಾಗಿ ಗುರುತಿಸಿಕೊಳ್ತಾ ಇದೆ. ಬಹುಪಾಲು ನಾಗರಿಕರೆಲ್ಲರೂ ಕೂಡ ತೆರಿಗೆಯನ್ನ ಕಟ್ಟುವಂತಹ ವ್ಯಾಪ್ತಿಯ ಒಳಗಡೆನೆ ಬರ್ತಿದ್ದಾರೆ. ತೆರಿಗೆ ವ್ಯಾಪ್ತಿಯ ಹೊರತಾಗಿಯೂ ಕೂಡ ಸಾಮಾಜಿಕ ಸ್ಥಿತಿಗತಿಗಳನ್ನ ಪರಿಶೀಲನೆ ಮಾಡಿ ಅವರಿಗೆ ಕಾರ್ಡನ್ನು ಕೊಡಬೇಕಾಗುವುದು ಸರ್ಕಾರದ ಔಚಿತ್ಯ. ಈ ವಿಚಾರದಲ್ಲಿ ಪಾರದರ್ಶಕತೆಯನ್ನ ಕಾಪಾಡಿಕೊಂಡು ಮುಂದುವರಿಬೇಕಾಗುತ್ತೆ. ಕಾರಸಂತೆಯಲ್ಲಿ ಬಿಪಿಎಲ್ ಕಾರ್ಡ್ಗಳ ಹಂಚಿಕೆ ಆಗುವುದು ಅಥವಾ ಅವುಗಳನ್ನ ನೀಡುತ್ತಿರುವುದರ ಬಗ್ಗೆ ಕ್ರಮ ಜರುಗಿಸಬೇಕೇ ಹೊರತು ಏಕಾಏಕಿ ಎಲ್ಲರ ಮೇಲೆ ಈ ರೀತಿ ಮಾಡುವುದು ಸರಿಯಲ್ಲ. ಇದರಲ್ಲಿ ಅರ್ಹರಿಗೂ ಕೂಡ ಕಾರ್ಡ್ ವಂಚನೆ ಆಗುವಂತ ಸಾಧ್ಯತೆ ಇರುತ್ತೆ ಅನ್ನುವಂಥ ವಿಚಾರವನ್ನ ಮನಗೊಂಡು ಅವರು ಅದನ್ನ ಸರ್ಕಾರದ ಗಮನಕ್ಕೆ ತರಲು ಹೊರಟಿದ್ದಾರೆ. ಶಕ್ತಿ ಗ್ಯಾರಂಟಿ ಅಡಿಯಲ್ಲಿ ಕೊಟ್ಟಿರುವಂತಹ ಯೋಜನೆಗಳನ್ನು ಕೂಡ ಇದೇ ರೀತಿ ನೀವು ಮುಂದಿನ ದಿನಗಳಲ್ಲಿ ನಿಲ್ಲಿಸ್ತೀರಾ ಅನ್ನುವಂತಹ ಮರುಪ್ರಶ್ನೆಯನ್ನು ಅವರು ಹಾಕಿದ್ದಾರೆ. ಅಂದ್ರೆ ಈಗ ತೆರಿಗೆ ವ್ಯಾಪ್ತಿಯಲ್ಲಿ ಬರುವಂತವರಿಗೆ ಈ ವ್ಯವಸ್ಥೆಯನ್ನ ಮಾಡೋದಕ್ಕೆ, ಸರ್ಕಾರ ನೌಕರರಿಗೆ ಕೊಡುವುದಕ್ಕೆ ಹಿಂದೇಟನ್ನು ಹಾಕುವಂತ ಸರ್ಕಾರ ಸರ್ಕಾರದ ಅಂದ್ರೆ ಶಕ್ತಿಗತ ಮಾನದಂಡಗಳು ಏನನ್ನು ಕೊಟ್ಟಿದ್ದಾರೆ ಸ್ಲ್ಯಾಬ್ ಆರ್ಥಿಕತೆಯ ಲೆಕ್ಕಾಚಾರದಲ್ಲಿ ಅವರನ್ನ ಬಡವರು ಅಂತ ಪರಿಗಣನೆ ಮಾಡೋದಕ್ಕೆ, ಆ ಸ್ಲ್ಯಾಬ್ ನ ಆ ಸ್ಲ್ಯಾಬ್ ನಲ್ಲಿರುವಂತವರಿಗೆಲ್ಲರಿಗೂ ಕೂಡ ಈ ರೀತಿ ಕಾರ್ಡ್ ರದ್ದನ್ನು ಮಾಡುವುದು ಸರಿಯಲ್ಲ ಅನ್ನೋದನ್ನ ಇಟ್ಕೊಂಡು ಅವ್ರು ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನೇ ನೀವು ತೆಗೆದುಕೊಳ್ಳೋದಾದ್ರೆ ಗ್ಯಾರಂಟಿ ಯೋಜನೆಯಲ್ಲಿ ಬರುವಂತಹ ಬಹುಪಾಲು ಯೋಜನೆಗಳನ್ನ ಇವರಿಗೂ ಕೂಡ ನಿರಾಕರಿಸ್ತೀರಾ? ಆ ಮುಖಾಂತರ ನೀವು ಷರತ್ತುಗಳನ್ನ ಒಡ್ಡಿ ಜನರಿಗೆ ಮೋಸ ಮಾಡೋ ಪ್ರಯತ್ನವನ್ನ ಮಾಡ್ತಿದ್ದೀರಾ? ಎಡಬಿಡಂಗಿ ಸರ್ಕಾರ ದೂರದೃಷ್ಟಿ ಇಲ್ಲದೆ, ಪೂರ್ವಸಿದ್ಧತೆ ಇಲ್ಲದೆ ಮಾಡಿಕೊಳ್ಳುವಂತಹ ನಿರ್ಧಾರದ ಭಾಗ ಇದು ಅನ್ನುವಂಥ ವಿಚಾರವನ್ನ ಮುಂದಿಟ್ಟು ಅವರು ಕೆಣಕಿದ್ದಾರೆ. ಕೇವಲ ಚುನಾವಣೆಯನ್ನು ಗೆಲ್ಲೋದಕ್ಕೋಸ್ಕರ ಈ ರೀತಿ ಸ್ಟ್ರಾಟಜಿಗಳನ್ನ ಮಾಡ್ಕೋತಿದ್ದೀರಾ, ಇದನ್ನ ಬಿಟ್ಟು ಜನಹಿತವನ್ನ ನಿಜವಾಗಿಯೂ ಕಾಪಾಡುವಂತ ನೀವು ಗಮನ ಹರಿಸಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಡ್ಗಳ ರದ್ದು ಮಾಡುವ ವಿಚಾರವನ್ನ ಮತ್ತೊಮ್ಮೆ ಪರಾಮರ್ಶೆ ಮಾಡಿ ಅನ್ನುವಂಥದ್ದನ್ನ ಕೂಡ ಅವರು ತಮ್ಮ ಟ್ವೀಟ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಸೌಖ್ಯ.
Thank you Rakesh ಡೀಟೇಲ್ಸ್ಗೆ.
ನೋಡಿ, ಬಿ ಪಿ ಎಲ್ ಕಾರ್ಡ್ಗಳಂತ ಬಂದಾಗ ಎಕ್ಸ್ಟ್ರಾ ಹದಿನೈದು ಪರ್ಸೆಂಟ್ ಬಿ ಪಿ ಎಲ್ ಕಾರ್ಡ್ಗಳಿದ್ದಾವೆ. ಹಾಗಾಗಿ ಅವುಗಳ ರದ್ದತಿಗೆ ಈಗ ಸರ್ಕಾರ ಮುಂದಾಗ್ತಾ ಇದೆ.